ಹಾಯ್ ಎಲ್ರಿಗೂ, VLOG WITH VIJAYA ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಸೋಮವಾರ ಇವತ್ತು ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಜನವರಿ ಬಂತು ನೋಡ್ರಿ. ಒಂದು ವರ್ಷ ಹೆಂಗೆ ಹೋಗ್ತದಂತಲೇ ಗೊತ್ತಾಗಲ್ಲ. 2024ಗೆ ಬಂದ್ವಿ. ನಂಗೆ ಸ್ವಲ್ಪ ಕೆಮ್ಮಾಗ್ಯದ, ಹಂಗೆ ಮಾತಾಡಿ ಸ್ವಲ್ಪ ಕಷ್ಟ ಆಗ್ತದೆ. ಈಗ ನೋಡ್ರಿ, ಎಲ್ಲ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ಯಾರ. ಈ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಎಲ್ಲ ಅಲ್ಲಲ್ಲೇ ಬುಕ್ಸ್ ಹಾಕಿ ಹೋಗಿರ್ತಾರಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಇವತ್ತು ಒಂದು ಸ್ವೀಟ್ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋಣ ಅಂದ್ಕೊಂಡಿನಿ. ಹೆಂಗೂ ಇವತ್ತು ನ್ಯೂ ಇಯರ್, ಸೊ ಹಾಗಾಗಿ ಒಂದು ಸ್ವೀಟ್ ರೆಸಿಪಿ ಹಾಕೋಣ ಅಂಥೇಳಿ ರೆಸಿಪಿ ಮೊನ್ನೆನ ಇದನ್ನು ಮಾಡ್ಕೊಂಡಿದ್ದೆ, ಶೂಟ್ ಮಾಡ್ಕೊಂಡಿರ್ತೀನಿ. ಅದೇ ಹೇಳ್ತೀನಲ್ಲ, ನಂಗೆ ವಿಡಿಯೋ ಹಾಕಲಿಕ್ಕೆ ಆಗಿರಂಗಿಲ್ಲ. ಸೊ ಹಾಗಾಗಿ ಇವತ್ತು ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ, ಹಂಗೆ ಯಾರು ವಿಡಿಯೋ ನೋಡತ್ತೀರಿ ಪ್ಲೀಸ್ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡೋದು ಮರಿಬೇಡ್ರಿ. ಇದು ನಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕೀನಿ. ಇದನ್ನು ಮುಂದಿನ ದಿನದೊಳಗೆ ಇದನ್ನು ಲಾಗ್ ಹಾಕ್ತೀನಿ, ಏನೇನು ಹಾಕಿದೆ, ಹೆಂಗೆ ಹಾಕಿದೆ ನಾನಂತ. ಇದು ನೋಡಿರಿ ಸ್ವೀಟ್ ರೆಸಿಪಿ, ಮಾದ್ಲಿ ಅಂತ ಮಾಡ್ತೀವಿ ನಾವು ಉತ್ತರ ಕರ್ನಾಟಕ ಕಡೆ. ಇದು ಮೊನ್ನೆ ಇದು ಹೋಯ್ತಲ್ರಿ, ಹೊಸ್ಲು ಹುಣ್ಣಿಮೆ ಅಂತೀವಲ್ಲ, ಈ ಹುಣ್ಣಿಮೆಗೆ ನಮ್ಮ ಕಡೆ ಇದನ್ನು ಸ್ಪೆಷಲಾಗಿ ಮಾಡ್ತಾರೆ ನೋಡ್ರಿ. ಈಗ ಚಪಾತಿ ಮಾಡಿ ಇಟ್ಕೊಂಡಿನಿ. ಚಪಾತಿ ಅಂದ್ರೆ ಸ್ವಲ್ಪ ದಪ್ಪ ಮಾಡ್ಬೇಕು, ಇವನ್ನ ತೆಳ್ಳಗೆ ಮಾಡ್ಕೋಬಾರ್ದು. ದಪ್ಪ ಇದ್ರೂ ಚಲೋನ. ನಾ ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ಬೆಚ್ಚಗಿರ್ಬೇಕು, ಭಾಳ ಬಿಸಿ ಹಾಕಿದ್ರು ಮಿಕ್ಸಿ ಇದಾಗ್ತದಲ್ಲ, ಸುಡ್ತದ. ಸುಡ್ತದಂದ್ರೆ ಏನು, ಭಾಳ ಬಿಸಿ ಆಗ್ತದೆ ಜಾರು. ಅದಕ್ಕೆ ಮಿಕ್ಸಿಗೆ ಹಾಕೊಳ್ಳೋರು ಹಿಂಗೆ ಕಟ್ ಮಾಡಿ ಹಾಕಿ ಈ ಥರ ಪೌಡ್ರ್ ಮಾಡ್ಕೋಬೇಕು. ಇಲ್ಲ ಇದು ನಮ್ಮ ಕಡೆ ಇದ್ರದ್ದೇ ಒಂದು ಇದು ಸಿಗ್ತದೆ ನೋಡ್ರಿ. ಈಗ ನಾವು ಕೊಬ್ಬರಿ ಎಲ್ಲ ಹೆರಿತೀವಲ್ಲ, ಹೆರೆಮಣಿ ಅಂತೇಳಿ, ಅದೇ ಥರ ಇದು ಮಾದ್ಲಿ ಮಾಡಲಿಕ್ಕೂ ಸಿಗ್ತಾವು. ಅದನ್ನ ಚಪಾತಿ ಮಾಡಿ ಅದನ್ನು ಹಂಗೆ ಮಾದ್ಲಿ ಜರಡಿ ಜರಡಿ ಅಂತೀವಿ ಅದಕ್ಕೆ ನಾವು, ಅದ್ರೊಳಗೆ ಹೆರಿತಾರೆ. ನಾನು ಹಿಂಗೆ ಮಿಕ್ಸಿ ಮಾಡಿರ್ತೀನಿ ನೋಡಿರಿ. ಇದಕ್ಕೀಗ ನಾನು ಶೇಂಗಾ ಹುರಿದು ಅದನ್ನು ಸಿಪ್ಪಿ ತೆಗೆದು ಅದನ್ನು ಇದು ಬಿಡಿಸಿ ಇಟ್ಕೊಂಡಿನಿ ಎಲ್ಲ ಮ್ಯಾಲಿನ ಸಿಪ್ಪಿ ಎಲ್ಲ. ಆಮೇಲೆ ಪುಟಾಣಿ, ಏಲಕ್ಕಿ ಪುಡಿ, ಕೊಬ್ಬರಿ, ಬೆಲ್ಲ. ಈಗ ನಾನು ಪುಡಿ ಬೆಲ್ಲ ನೋಡಿರಿ, ಇದು ಪುಡಿ ಬೆಲ್ಲ ಹಾಕ್ಲಿತ್ತೀನಿ. ಹಂಗೆ ಇದ್ರ ಬೆಲ್ಲನೂ ಪೆಂಟಿ ಬೆಲ್ಲ ಅಂತೀವಲ್ಲ, ಅದು ಇದ್ರೆ ಅದನ್ನು ಹಿಂಗೆ ಚಾಕುಲೆ ತೆಗೆದು ಹಾಕ್ಬೋದು ನೈಸಾಗಿ. ಇಲ್ಲ ಹರಳು ಹರಳು ಇತ್ತಂದ್ರೆ ಸ್ವಲ್ಪ ಮಿಕ್ಸಿ ಮಾಡಿರಿ. ಅಂದ್ರೆ ಭಾಳ ಹಿಂಗೆ ದೊಡ್ಡ ದೊಡ್ಡ ಹರಳಕ್ಕಿದ್ರೆ ರುಚಿ ಬರೋಂಗಿಲ್ಲ. ಹಾಗಾಗಿ ಆದಷ್ಟು ಪೌಡ್ರ್ ಮಾಡಿ ಹಾಕೋದು ಭಾಳ ಚಲೋ ಬೆಲ್ಲ. ಕೆಲವೊಬ್ರು ಸಕ್ಕರೆನೂ ಹಾಕ್ತಾರೆ. ಸಕ್ಕರೆನೂ ಸ್ವಲ್ಪ ಬೇಕಾರೆ ಸಕ್ಕರೆನ ಹಾಕ್ಕೋಬೋದು, ಸ್ವಲ್ಪ ಅಲ್ಲ ಸಕ್ಕರೆನೂ ಹಾಕಿ ಮಾಡ್ಬೋದು. ಈಗ ಕೊಬ್ಬರಿ ಹಾಕಿದೆ, ಶೇಂಗಾ ಹಾಕಿದೆ, ಪುಟಾಣಿ ಹಾಕಿದೆ, ಮತ್ತು ಕಸಕಸಿ ಸ್ವಲ್ಪ ಹುರಿದಿಟ್ಟಿದ್ದೆ ಅದನ್ನು ಹಾಕೀನಿ, ಏಲಕ್ಕಿ ಪುಡಿ ಹಾಕೀನಿ. ಈಗ ಇದನ್ನು ಚಲೋತ್ನೆ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ನಾ ಈಗ ಒಂದು ಡಬ್ಬಿಯಷ್ಟು ಬೆಲ್ಲ ಹಾಕೀನಿ. ರುಚಿನ ನೋಡಿ ಹಾಕೋರಿ ಬೇಕಾದ್ರೆ ನೀವು, ಅಂದ್ರೆ ಸ್ವೀಟ್ ಕಡಿಮೆ ಅನ್ನಿಸ್ತು ಅಂದ್ರೆ ಇನ್ನೂ ಸ್ವಲ್ಪ ಬೇಕಾದ್ರೆ ಹಾಕೋಬೋದು. ಭಾಳ ಸ್ವೀಟ್ ಆದರೂ ತಿನ್ಲಿಕ್ಕಾಗಲ್ಲ ನೋಡಿರಿ. ಹಾಗಾಗಿ ನಾನು ಕರೆಕ್ಟಾಗಿ ಅದಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಂಡೀನಿ.
ಈಗ ಸ್ವಲ್ಪ ತುಪ್ಪ ಬಿಸಿ ಮಾಡಿಟ್ಟಿದ್ದೆ, ತುಪ್ಪ ಹಾಕಿ ಕಲಸ್ಲಿರ್ತೀನಿ. ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾದ್ರೆ ತುಪ್ಪ ಹಾಕ್ಕೋಬೋದು ನೀವು. ನಾವು ಇದನ್ನು ಊಟ ಮಾಡ್ಬೇಕಾದ್ರೆ ಏನು ಮಾಡ್ತೀವಿ, ಇದನ್ನು ಹಾಕ್ಕೊಂಡು ಇದಕ್ಕೆ ಮತ್ತೆ ಮ್ಯಾಲೆ ತುಪ್ಪ ಹಾಕಿ ಹಾಲು ಹಾಕ್ಕೊಂಡು ತಿಂತಾರೆ. ಹಾಗಾಗಿ ನಾನು ತುಪ್ಪ ಭಾಳ ಏನು ಹಾಕ್ಲಿಕ್ಕೆ ಹೋಗಿಲ್ಲ. ನೀವು ಇನ್ನೂ ಸ್ವಲ್ಪ ಹಾಕ್ಬೋದು. ತುಪ್ಪ ಹಾಕಿದ್ರೆ ರುಚಿನ ಆಗ್ತದೆ ಇನ್ನೂ ಜಾಸ್ತಿ. ಕೆಲವೊಬ್ರು ಇದನ್ನು ಉಂಡೆ ಕಟ್ಟಿಡ್ತಾರೆ, ನಾವು ಇದನ್ನು ಹಿಂಗೆ ಹಾಕ್ಕೊಂಡು ತಿಂತೀವಿ ನೋಡಿರಿ. ಇಷ್ಟು ಮಾಡಿದ್ರೆ ಮುಗೀತು ನೋಡಿರಿ ಮಾದಲಿ ರೆಸಿಪಿ. ಭಾಳ ರುಚಿ ಇರ್ತದೆ, ಟೇಸ್ಟಾಗಿರ್ತದೆ. ಮತ್ತು ಯಾವಾಗಾರು ಒಂದು ಸರಿ ಹಿಂಗೆ ಮಾಡ್ಕೊಂಡು ತಿಂದ್ರೆ ಚೇಂಜ್ ಅನಿಸ್ತದೆ ನೋಡಿರಿ ನಮಗೂ. ನೀವು ಮಾಡಿ ನೋಡಿರಿ, ಹೆಂಗೆ ಅನ್ನಿಸ್ತಂತ ನನಗೂ ಕಮೆಂಟ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡೋದನ್ನ ಮರಿಬೇಡ್ರಿ. Bye friends.